ಏಯ್, ಚೆನ್ನಾಗಿದೆ ಸಿನಿಮಾ. ನಾನು ನಿನ್ನೆನೆ ಹೇಳಿದೆ, ನಾನು ಒಂದೇ ಮಾತು ಹೇಳೋದು, ಅಣ್ಣ ತಪ್ಪು ಮಾಡಿದ್ರೆ ಅಂತಾರೆ ಸಾರಿ. ಪ್ರತಿಯೊಬ್ಬರಿಗೂ ಇಷ್ಟ ಆಗೋ ಸಿನಿಮಾ ಗೌರಿ. ಇಲ್ಲ, ಏನಕ್ಕಂದ್ರೆ ನೀವು ನೋಡಿರ್ಬೋದು, ಎಮೋಷನ್ ಆಗಿರ್ಬೋದು, ನಮ್ಗೆ ಯೂತಿಗೆ ಏನ್ ಬೇಕು, ಮತ್ತೆ ಮೈನ್ಲಿ ಅವ್ರು ನೋಡ್ತಿರೋದು ಬೇಜಾರಾಗ್ತಿದೆ ನನಗೆ. ಅಪ್ಪ ಅಮ್ಮ ಮೈನ್ಲಿ ಚೆನ್ನಾಗಿ ಕನೆಕ್ಟ್ ಆಗ್ತಾರೆ, ಬೈ ಪೇರೆಂಟ್ಸ್ ಎಲ್ಲ ತುಂಬಾ ಚೆನ್ನಾಗಿ ಕನೆಕ್ಟ್ ಆಗ್ತಾರೆ. ಮತ್ತೆ ಅವ್ರ ಹೀರೋ ಸಮರ್ಜಿತ್ ಲಂಕೇಶ್ ಅವರು ನೆಕ್ಸ್ಟ್ ಲೆವೆಲ್ ಮಾಡಿದ್ದಾರೆ ಪಾಪ. ಅವ್ರ ಬಗ್ಗೆ ಒಂದೇ ಒಂದ್ ಮಾತು, ಡ್ಯಾನ್ಸ್ ಫೈಟ್ ಎಲ್ಲ ನೀವು ನೋಡಿದ್ರೇನೆ ಎಷ್ಟೋ ಸಿನಿಮಾಗಳು ಮಾಡಿರೋ ಎಕ್ಸ್ಪೀರಿಯನ್ಸ್ ತರ ಅನ್ಸುತ್ತೆ. ಬಟ್ ಫಸ್ಟ್ ಸಿನಿಮಾ ಸಕ್ಕದಾಗಿ ಮಾಡಿದ್ದಾರೆ. ಸೊ ಅವ್ರ ಬಗ್ಗೆ ಏನ್ ಹೇಳ್ಬೇಕಂದ್ರೆ ಒಂದೇ ಮಾತು ಹೇಳ್ತೀನಿ ಅಣ್ಣ, ನೆಕ್ಸ್ಟ್ ಇಂಡಸ್ಟ್ರಿಯಲ್ಲಿ ಹೊಡಿತಾರೆ ಡ್ಯಾಶು, ನೆಕ್ಸ್ಟ್ ಇಂಡಸ್ಟ್ರಿಯಲ್ಲಿ ಹೊಡಿತಾರೆ ಡ್ಯಾಶು. ಯಾಕಂದ್ರೆ ಅಲ್ಲಿ ಇರೋದು ನಮ್ ಹೀರೋ ಸಮರ್ಜಿತ್ ಲಂಕೇಶ್. ಸೊ ಏನಕ್ಕಂದ್ರೆ I fights dance ಎಲ್ಲ ನೋಡಿರ್ಬೋದು, ನೆಕ್ಸ್ಟ್ ಲೆವೆಲ್ ಮಾಡಿದ್ದಾರೆ, ಸಕ್ಕದಾಗಿರುತ್ತೆ. ಮತ್ತೆ ನಾನು ಒಂದು ಅನ್ಕೊಂತಿದ್ದೆ, ನಾನು ಚಾಮುಂಡಿ ತಾಯಿ ಹತ್ರ ಹೋದಾಗೆಲ್ಲ, ಅಮ್ಮ ಕಣ್ಬಿಡಮ್ಮ ಒಂದ್ಸಲಿ, ಕಣ್ಬಿಡಮ್ಮ ನಮ್ಮೇಲೂ, ಕಣ್ಬಿಡಮ್ಮ ಕಣ್ಬಿಡಮ್ಮ ಅಂತ. ಆ ಚಾಮುಂಡಿ ತಾಯಿ ಕಣ್ಬಿಟ್ಲು. ಇವತ್ತು ಬಂದ್ಬಿಟ್ಟು ಥಿಯೇಟರ್ ಅಲ್ಲಿ ಫಸ್ಟ್ ಸಿನಿಮಾ ನನ್ ಸಿನಿಮಾ ಬಂದಿದೆ.
ಚೆನ್ನಾಗಿದೆ, ಫ್ಯಾಮಿಲಿ ಕುತ್ಕೊಂಡು ನೋಡೋ ಮೂವಿ. ಎಲ್ಲರೂ ಗೌರಿ ಟೀಮ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ತುಂಬಾ ಚೆನ್ನಾಗಿದೆ ಮೂವಿ. ಹೊಸ ಹೀರೋ ಆದ್ರೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಆಕ್ಟ್ ಎಲ್ಲ. Nice movie, super ಆಗಿದೆ.
super
All the best Gowri team.
ಹೇಳಣ್ಣ, ಇವತ್ತು ಗಾಂಧಿನಗರದಲ್ಲಿ ರಿವ್ಯೂ ಕೊಟ್ಕಂತ ಒಬ್ಬ ಹುಡುಗ ಇವತ್ತು ಫಿಲಮ್ ಅಲ್ಲಿ ಬಂದಿದ್ದಾರೆ.
ಹಾ, ಹೇಳಿ ಬ್ರೋ.
ಎಲ್ಲರಿಗೂ ಖುಷಿ ಇದೆ ಅಣ್ಣ. ಅದ್ರಲ್ಲಿ ನಿಜವಾಗ್ಲೂ ಸೀನಾ ಅಂತ ಒಂದ್ ಒಳ್ಳೆ ಪಾತ್ರ ಮಾಡಿದ್ದಾರೆ. ಗಾಂಧಿನಗರದಲ್ಲಿ ನಾರ್ಮಲ್ ಆಗಿ ಓಡಾಡ್ತಿದ್ದೆ, ರಿವ್ಯೂ ಕೊಡ್ತಿದ್ದ ಒಬ್ಬ ಹುಡುಗ ಒಂದ್ ಸಿನಿಮಾದಲ್ಲಿ ಬಂದಿದ್ದಾರೆ ಅಂದ್ರೆ ಅದೆಲ್ಲ ಕರ್ನಾಟಕ ಹಾ ಅದೆಲ್ಲ ಕರ್ನಾಟಕ ಜನತೆ ಕೊಟ್ಟಿರೋ ಪ್ರೀತಿ. ಇವತ್ತು ಇಂಥ ಪ್ರತಿಭೆಗಳು ಇನ್ನೂ ಬರ್ಬೇಕಣ್ಣ. ಸಿನಿಮಾ ಮಾತ್ರ ತುಂಬಾ ಚೆನ್ನಾಗಿದೆ. ಎಲ್ಲ ಜೂನಿಯರ್ ಗೌರಿ ಮತ್ತೆ ಎರಡು ಗೌರಿಗೂ ಔಟ್ ಆಫ್ ಔಟ್ ಮಾಡ್ಸೋಣ ಅಷ್ಟೇ, ಇನ್ನೇನು ಇಲ್ಲ.
ಚೆನ್ನಾಗಿದೆ ಸಿನಿಮಾ, ಎಲ್ಲರೂ ನೋಡಿ ಸಿನಿಮಾ. ಬನ್ನಿ ಈ ಕಡೆ.
ಎಲ್ಲಾ ಕಡೆ ಕೊಡ್ತಾ ಇರ್ತಾರೆ ಬೂಂದಿ, ಇವತ್ತೆಲ್ಲಾ ಕಡೆ ಕೊಡ್ತಾ ಇರ್ತಾರೆ ಬೂಂದಿ. ಮಸ್ತಾಗಿ ಆಕ್ಟಿಂಗ್ ಮಾಡೋರೆ.
ಸಿನಿಮಾ ಹೆಂಗ ಅನಿಸ್ತು ಬ್ರೋ?
ಚೆನ್ನಾಗಿತ್ತು, ಎಲ್ಲ ಚೆನ್ನಾಗಿತ್ತು. ಒಬ್ಬ ಇಲ್ಲಿ ಬಂದು ಸಿನಿಮಾ ನೋಡಿ ಹೋದವನು ಇವತ್ತು ಒಬ್ಬ ಸ್ಟಾರ್ ಆಗಿ ಇಲ್ಲಿ ಸ್ಕ್ರೀನ್ ಮೇಲೆ ಬ- ಬಂದವ್ರೆ. ನಮ್ಗೆ ತುಂಬಾ ಖುಷಿ ಆಗ್ತಾ ಇದೆ. ಇಲ್ಲಿ ತುಂಬಾ ಐತೆ ಕ್ರೇಜು, ಇಲ್ಲಿ ತುಂಬಾ ಐತೆ ಕ್ರೇಜು. ಮಸ್ತಾಗಿ ಆಕ್ಟಿಂಗ್ ಮಾಡೋರು ನವಾಜು.
ಇದೇ ಎರಡೂವರೆ ವರ್ಷದ ಹಿಂದೆ ಫೆಬ್ರವರಿ ಹದಿನೆಂಟು ಎರಡ್ ಸಾವಿರದ ಇಪ್ಪತ್ತೆರಡು ಬಡವ ರಾಸ್ಕಲ್ ಮೂವಿ ರಿವ್ಯೂ ಕೊಟ್ರು. ಅದೇ ಇದೇ ಥಿಯೇಟರ್ ಬಂದು ಇದೇ ಥಿಯೇಟರ್ ಅಲ್ಲೇ ರಿವ್ಯೂ ಕೊಟ್ಟಿದ್ದು. ಬಟ್ ಆದ್ರೆ ಇವಾಗ two thousand twenty four August fifteenth ಇಲ್ಲೇ ಸಿಲ್ವರ್ ಸ್ಕ್ರೀನ್ ಅಲ್ಲಿ ಕರ್ಸ್ಕೊಂಡಿದ್ದಾರೆ. ನಮ್ ಬ್ರೋ ಅಂತ ಹೇಳ್ಕೊಳಕ್ ಹೆಮ್ಮೆ ಪಡ್ತೀನಿ ನಾನು. ಇವ್ರಿಗೋಸ್ಕರ ಮೂವಿ ಬಂದಿದ್ದೀನಿ.
ಸಿನಿಮಾ ಹೆಂಗಿದೆ ಬ್ರೋ?
ಸೂಪರ್ ಐತೆ.
ಸಿನಿಮಾ ಬಗ್ಗೆ ಹೇಳಿ.
ಆಕ್ಟಿಂಗ್ ಆಕ್ಟಿಂಗ್ ಮಸ್ತಾಗಿದೆ ಮಾತ್ರ ನವಾಜ್ ಬ್ರೋದು ಮಾತ್ರ. ಅಂಡ್ ಎಂಟೈರ್ ಸಿನಿಮಾಗೆ ಆಲ್ the best, ಒಳ್ಳೇದಾಗ್ಲಿ. ಎಲ್ರು ಕೂಡ ಆಶೀರ್ಸಿ ಕನ್ನಡ ಸಿನಿಮಾ ಬೆಳಿಬೇಕು, ಕನ್ನಡ ಇಂಡಸ್ಟ್ರಿ ಬೇರೆ ಲೆವೆಲ್ ಅಲ್ಲಿ ಹೋಗ್ಬೇಕು. ಎಲ್ಲ ಹೊಸ ಹೊಸ ಕಲಾವಿದರು ಏನಿದ್ದಾರೆ ಅವರೆಲ್ಲ ತಂದಿ ಕನ್ನಡ ಇಂಡಸ್ಟ್ರಿನ ಬೆಳೆಸ್ತಾರೆ. ದಯವಿಟ್ಟು ಎಲ್ಲರೂ ಕನ್ನಡ ಸಿನಿಮಾ ಇಂಡಸ್ಟ್ರಿನ ಬೆಳ್ಸೋದಲ್ಲ, ಬಳಸ್ಬೇಕು. ಕನ್ನಡ ಇಂಡಸ್ಟ್ರಿನ ಪೈರಸಿ ಮಾಡೋದಲ್ಲ ನೀವು, ದಯವಿಟ್ಟು.